ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಸ್ವಾಗತ ಶ್ರೀನಾಥನರ್ತನ ಟ್ರಸ್ಟ್ ಸಂಸ್ಥೆಯ ದಶಮಾನೋತ್ಸವ ಸಮಾರಂಭ ಹಾಗೂ ಹೆಜ್ಜೆನಾದ ಮತ್ತು ಸಾಧಕರಿಗೆ ಚೇತನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಗಂಡಸಿ ಸದಾನಂದ ಸ್ವಾಮಿಯವರು ವಹಿಸಿಕೊಂಡಿದ್ದರು ಹಾಗೂ ಉದ್ಘಾಟನೆ ಸಂಗೀತ ನಿರ್ದೇಶಕ ವೀರ ಸಮರ್ಥ್ ಮತ್ತು ಮುಖ್ಯ ಅತಿಥಿಗಳು ಅಮಿತ್ ಗುರೂಜಿ ಶ್ರೀ ನಾಗೇಂದ್ರ ಪ್ರಸಾದ್ ಮಂಜುನಾಥ್ ರೆಡ್ಡಿ ಶ್ರೀ ಮಂಜುನಾಥ್ ಕನ್ನಡ ಟುಡೇ ಟಿವಿ ಮತ್ತು ಸಂಸ್ಥೆಯ ಕಾರ್ಯದರ್ಶಿಯಾದ ಶಿಕ್ಷಕಿಯಾದ ಸುಪ್ರಿಯಾ ವೈ ಕುಮಾರ್ ಮತ್ತು ಇನ್ನು ಹಲವಾರು ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು ಗ್ರೀನ್ ಸ್ಟಾರ್ ಆರ್ಗ್ಯಾನಿಕ್ ಸ್ಯಾನಿಟರಿ ಪ್ಯಾಡ್ ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ ಝೀರೋ ರಾಷನ್ ಸೇಫ್ಟಿ ನ್ಯಾಪ್ಕಿನ್ ಪ್ಯಾಡ್ ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀಯಾಗಿ ಸಿಗುತ್ತೆ ಹೇಗೆ ಅಂತೀರಾ ಅದರಲ್ಲಿ ಫ್ರೀ ಕೂಪನ್ ಇದೆ ಹಾಗಾಗಿ ಯಾಕೆ ತಡೆ ಮಾಡ್ತಾ ಇದ್ದೀರಾ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ ಸೆವೆನ್ ಡಬಲ್ ನೈನ್ ಸಿಕ್ಸ್ ಏಟ್ ಟು ಸೆವೆನ್ ಟು ಫೈವ್ ಸಿಕ್ಸ್ ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು ವೇದಿಕೆ ಮುಂಭಾಗದಲ್ಲಿ ಕೊಡ್ತಿರುವಂಥ ಗಣ್ಯರಿಗೆ ಅತಿಥಿಗಳಿಗೆ ಮುಖ್ಯ ಅತಿಥಿಗಳಿಗೆ ಪೋಷಕರಿಗೆ ಮಾಧ್ಯಮ ಮಿತ್ರರಿಗೆ ಶ್ರೀ ನಾದನತ್ತನ ಟ್ರಸ್ಟ್ ದ ದಶಮಾನೋತ್ಸವ ಮತ್ತು ಸಾಧಕರ ಚೇತನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತಾ ನಮ್ಮ ಶ್ರೀ ನಾದನತ್ತನ ಶಾಲೆಯು ಸತತ ಹತ್ತು ವರ್ಷಗಳಿಂದ ನಮ್ಮ ಸಾಂಸ್ಕೃತಿಯಾದ ನೃತ್ಯ ಸಂಗೀತದಲ್ಲಿ ಸೇವೆಯನ್ನು ತೊಡಗಿಸ್ಕೊಂಡು ಬಂದಿದ್ದೇವೆ ಹಾಗೆಯೇ ನಮ್ಮ ಸಂಸ್ಕೃತಿ ಶಾಸ್ತ್ರೀಯ ಸಂಗೀತ ಮತ್ತು ಭರತನಾಟ್ಯ ಎಲ್ಲೆಡೆ ಪಸರಿಸುವ ಉದ್ದೇಶದಿಂದ ಪ್ರಾರಂಭಗುಡಿದು ತಮ್ಮೆಲ್ಲರ ಕಲಾರಸಿಕ ತಮ್ಮಂತಹ ಕಲಾರಸಿಕರಿಂದ ಖುಷಿಗೊಂಡಿದೆ ಈವರೆಗೂ ನಮ್ಮ ಶಾಲೆಯಿಂದ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಎಸ್ ಎಲ್ ಸಿ ಬೋರ್ಡ್ ವತಿಯಿಂದ ಆಯೋಜಿಸಲಾಗಿದ್ದ ಭರತನಾಟ್ಯ ಹಾಗೂ ಸಂಗೀತ ಪರೀಕ್ಷೆಯಲ್ಲಿ ಪರೀಕ್ಷೆಗಳಲ್ಲಿ ಉನ್ನತಿ ಉತ್ತ ಉನ್ನತ ಸ್ಥಾನದಲ್ಲಿ ದರ್ಜೆಯನ್ನು ಉತ್ತೀರ್ಣರಾಗಿದ್ದಾರೆ ಹಾಗೂ ಸುಮಾರು ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಗಂಧರ್ವ ಮಹಾವಿಶ್ವವಿದ್ಯಾಲಯ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯೋಜಿಸಲಾಗಿದ್ದ ಭರತನಾಟ್ಯ ಪರೀಕ್ಷೆಯಲ್ಲಿ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ ಹಾಗೂ ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಶಿಕ್ಷಕಿಯಾದ ಶ್ರೀ ಸುಪ್ರಿಯಾ ವೈಕುಮಾರ್ ಅವರು ಶಿಕ್ಷಣದಲ್ಲಿ ಅವರು ಬಿ ಇ ಪದವೀಧರಾಗಿದ್ದರು ಕಲೆಯಲ್ಲಿ ಸೇವೆ ಸಲ್ಲಿಸಬೇಕೆಂದು ಅವರು ಕಲಾ ತಾಯಿಯ ಸೇವೆಯನ್ನು ವೃತ್ತಿಯನ್ನಾಗಿ ಮಾಡಿಸಿಕೊಂಡಿದ್ದಾರೆ ಇವಾಗ ಕಾರ್ಯಕ್ರಮ ನೋಡಿದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಕ್ಕಳು ತುಂಬ ಖುಷಿ ಆಯಿತು ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಮುಂದೆ ಬೆಳೀತದೆ ನಾವು ಇರೋ ಟೈಮಲ್ಲಿ ಅಂದ್ರೆ ನಾವು ಚಿಕ್ಕವರಿದ್ದಾಗ ಇದ್ದಾಗಿದ್ದು ಇವಾಗ ತುಂಬಾ ಮುಂದೆ ಬೆಳೀತಾ ಇದೆ ಅಂತ ನನಗಿದೆ ಭಾರತೀಯ ಸಂಸ್ಕೃತಿ ಭರತನಾಟ್ಯ ಅಲ್ಲಿ ಜಾನಪದ ಕ್ಲಾಸಿಕಲ್ ಶಾಸ್ತ್ರೀಯ ಹಾಡುಗಳು ಎಲ್ಲ ಹುಡುಗರು ತುಂಬಾ ಮುಂದೆ ತಗೊಂಡು ಹೋಗ್ತಾ ಇದಾರೆ ಅದಕ್ಕಾಗಿ ಮಕ್ಕಳ ಗುರುಗಳಿಗೂ ಹಾಗೂ ತಂದೆ ತಾಯಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತೆ ಧನ್ಯವಾದಗಳು ಹಿತಾರ್ಥರನ್ನ ಶ್ರೀಗಳನ್ನ ಮನದಲ್ಲಿ ಸ್ಮರಣೆ ಮಾಡುತ್ತೆ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಮಾತನ್ನ ಆರೋಗ್ಯಕ್ಕಿಂತ ಮುಂಚೆ ಕಾರ್ಯಕ್ರಮದ ಸಂಘಟಕರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ತಮ್ಮೆಲ್ಲರಿಗೂ ಮೊದಲು ಕ್ಷಮೆಯನ್ನು ಯಾಚಿಸ್ತೇನೆ ಯಾಕಂದರೆ ನಿಮ್ಮ ನಿಗದಿತ ಸಮಯಕ್ಕೆ ನಾನು ತಡವಾಗಿ ಬಂದಂತವನು ಕಾರಣಾಂತರಗಳಿಂದ ತಡವಾದರೂ ಬಹಳ ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಬಂದು ಸೇರಿಕೊಟ್ಟಿದ್ದೇವೆ ಅನ್ನುವಂಥ ಭರವಸೆ ನಮ್ಗೆ ಯಾವಾಗ ಬಂತು ಅಂತಂದರೆ ಇಲ್ಲಿ ಕೇವಲ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಅವರ ತಂದೆ ತಾಯಿಯವರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಮಾಡಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಅಂತಂದ ಮೇಲೆ ಇದು ನಿಜವಾದ ದಶಮಾನ ಸಂಭ್ರಮ ಅಂತಂದ್ರೆ ಒಂದು ಮಗುವಿಗೆ ಸರ್ಟಿಫಿಕೇಟ್ ವೇದಿಕೆ ಮೇಲೆ ಕೊಡ್ತಾ ಇದ್ದಾರೆ ಅಂತ ಅಂದಾಗ ಕೆಳಗೆ ಕೂತಂತ ಎರಡು ಮುಖಗಳಲ್ಲಿ ಮಂದಹಾಸ ಆರಂಭ ಆಗುತ್ತೆ ಯಾಕಂದ್ರೆ ನನ್ನ ಮಗು ವೇದಿಕೆ ಮೇಲೆ ಬಂದಿದೆ ಅಂತ ಇಂತಹ ನಗು ಮುಖದ ಮಗಗಳನ್ನು ಕೂಡ ವೇದಿಕೆಗೆ ಕರೆದು ಸನ್ಮಾನ ಮಾಡ್ತೀವಿ ಅನ್ನುವಂಥ ಆಲೋಚನೆ ಇದೆಯಲ್ಲ ಇದು ನಿಜವಾದ ಅದ್ಭುತವಾದಂತದ್ದು ಮತ್ತು ಪ್ರೀತಿಯ ಪೋಷಕ ವರ್ಗದಲ್ಲಿ ನನ್ನದೊಂದು ಕಳಕಳಿ ವಿನಂತಿಯನ್ನು ತಿಳಿಸ್ಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಸುಪ್ರಿಯಾ ಅವರು ಬಂದು ಕರದಾಳಿಯಿಂದ ನಾನು ಅಂದುಕೊಳ್ತಾ ಇದ್ದೆ ಇವತ್ತು ನಮ್ಮ ಮನೆಯ ಮಕ್ಕಳಿಗೆ ನಾವು ಸುಮಾರೊಂದು ಐದು ವರ್ಷ ಆಯಿತು ಅಂದ್ರೆ ತಕ್ಷಣ ಎಲ್ ಕೆ ಜಿ ಅಡ್ಮಿಷನ್ ಅನ್ನ ಮಾಡ್ತೇವೆ ಅದಾದ್ಮೇಲೆ ಅವರು ಶಿಕ್ಷಣವನ್ನು ಶುರು ಮಾಡ್ತಾರೆ ಆ ಶಿಕ್ಷಣದ ಭಾರದ ಮಧ್ಯದಲ್ಲಿ ಭರತನಾಟ್ಯವನ್ನು ಸಂಗೀತವನ್ನು ಚಿತ್ರಕಲೆಯನ್ನು ನಟನೆಯನ್ನು ಯಾವುದನ್ನೋ ಕಲಿಸುವಂತ ಪ್ರಯತ್ನ ಮಾಡ್ತೇವೆ ಆದರೆ ಈಗೊಂದು ಹೊಸ ಆಲೋಚನೆ ಆರಂಭ ಆಗಿದೆ ನಾನು ಒಂದು ದಂಪತಿಗಳು ಈ ಪ್ರಯತ್ನ ಮಾಡ್ತಾ ನಾನು ನೋಡಿದ ಮೇಲೆ ನಿಮ್ಮ ಮುಂದೆ ಅದನ್ನು ತಿಳಿಸಬೇಕು ಅಂತ ಅನ್ನಿಸ್ತಾ ಇದೆ ಎರಡು ಜನ ಪ್ರಜ್ಞಾವಂತ ದಂಪತಿಗಳು ತಮ್ಮ ಮಕ್ಕಳನ್ನ ಶಾಲೆಗೆ ಅಡ್ಮಿಷನ್ ಮಾಡಿಸಲಿಲ್ಲ ಅವರು ತಮ್ಮ ಮನೆಯ ಮಕ್ಕಳಿಗೆ ಕನ್ನಡ ಇಂಗ್ಲಿಷ್ ಹಿಂದಿ ಮತ್ತು ಎಲ್ಲ ವಿಷಯಗಳನ್ನ ಅವರೇ ಮನೆಯಲ್ಲಿ ಪಾಠ ಮಾಡ್ತಾ ಆ ಮಕ್ಕಳನ್ನ ಭರತನಾಟ್ಯಕ್ಕೆ ಸೇರಿಸಿದ್ದಾರೆ ಚಿತ್ರಕಲೆಗೆ ಸೇರಿಸಿದ್ದಾರೆ ನಟನೆಗೆ ಸೇರಿಸಿದ್ದಾರೆ ಸ್ವಿಮ್ಮಿಂಗಿಗೆ ಸೇರಿಸಿದ್ದಾರೆ ಬ್ಯಾಡ್ಮಿಂಟನ್ ಗೆ ಸೇರಿಸಿದ್ದಾರೆ ಈ ಐದು ಕಲೆಗಳ ಜೊತೆಗೆ ಶಿಕ್ಷಣವನ್ನು ಅವರೇ ಪಾಠ ಮಾಡ್ತಾ ಇದ್ದಾರೆ ಅವ್ರ ಉದ್ದೇಶ ಏನು ಅಂತಂದ್ರೆ ಹದಿನೈದು ವರ್ಷ ಪ್ರಾಯಕ್ಕೆ ಆ ಮಗು ಬರುವಾಗ ಆ ಮಗುವಿನ ಮುಂದೆ ಒಂದು ಆಪ್ಷನ್ ಇಡ್ತಾರಂತೆ ಅದೇನು ಅಂತಂದ್ರೆ ನೀನು ನಾವು ಕಲಿಸಿದಂತ ಐದು ವಿದ್ಯೆಗಳ ಜೊತೆಗೆ ಶಿಕ್ಷಣ ಇದೆ ಈ ಆರರಲ್ಲಿ ನಿನಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ನೀನ್ ಯಾವ್ದ್ರಲ್ಲಿ ಜೀವನ ಕಟ್ಟುಕೊಳ್ತೀಯಾ ಅದರ ಕಡೆಗೆ ಹೋಗ್ಬೋದು ನೀನ್ ಭರತನಾಟ್ಯವನ್ನು ಕಂಟಿನ್ಯೂ ಮಾಡ್ತೀಯ ಅಂದ್ರೆ ಅದನ್ನು ಮಾಡಬಹುದು ಅಥವಾ ಶಿಕ್ಷಣವನ್ನೇ ಕಂಟಿನ್ಯೂ ಮಾಡಿಕೊಂಡು ಜೀವನೋಪಾಯಕ್ಕೆ ಬದುಕಬೇಕು ಯಾವ ಕಲೆಗಳು ನಿನ್ನ ಜೊತೆಗೆ ಇಲ್ಲ ಅಂತ ಅಂದಾಗ ಮಾತ್ರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನೀನು ಬರೆದು ಅದಾದ್ಮೇಲೆ ಕಾಮರ್ಸಿಗೆ ಹೋಗ್ತೀಯೋ ಆರ್ಟ್ಸಿಗೆ ಹೋಗ್ತೀಯೋ ಸೈನ್ಸ್ಗೆ ಹೋಗ್ತೀಯೋ ಜೀವನವನ್ನು ಮಾಡುವಂತ ಹೇಳುವಂಥದ್ದು ಇಂತಹ ಹೊಸ ಆಲೋಚನೆಗಳು ನಮ್ಮ ಮಧ್ಯದಲ್ಲಿ ಅತ್ಯಂತ ಹೆಮ್ಮೆ ಪಡುವಂತ ವಿಷಯ ಯಾಕೆ ಅಂತಂದ್ರೆ ಕಲಾವಿದರಾಗುವಂತವರು ಯಾವುದೇ ಕಾಲೇಜ್ ಅದಮ್ಯ ಚೇತನ ನಮಗೆ ಕೂಡ ಚೇತನವನ್ನ ನೀಡಿದ್ದಾರೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊತಾರೆ ವೇದಿಕೆ ಮೇಲಿರುವಂತಹ ಶ್ರೀ ಅಧಿ ಜಿ ವೇದಿ ಸತ್ಸಂಗ ಗುರುಜಿಯವರ ಆಧಾರದ ಬಗ್ಗೆ ನಮಸ್ಕಾರ ವೇದಿಕೆ ಮೇಲೆ ವಿಶ್ವನಾಥ್ ಗೌಡರು ಮತ್ತು ಈಗಾಗಲೇ ಅವರು ಅರ್ಜೆಂಟ್ ಕಾರ್ಯಕ್ರಮದಿಂದ ಹೋಗಬೇಕು ಅಂತ ಹೇಳಿ ಹೊರಬರು ಅವರು ಕೂಡ ನಾನು ಈ ನಮ್ಮ ಕಾರ್ಯಕ್ರಮದ ಆಯೋಜಿಸೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ ವಿಶೇಷವಾಗಿ ಎಲ್ಲ ವೇದಿಕೆಗಳಿರೋ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ನಮಸ್ಕರಿಸುತ್ತ ದಶಮ ಅಥವಾ ಶ್ರೀನಾದ ನರ್ತನ ಟ್ರಸ್ಟ್ ನಾದ ಏನು ಆದರ್ಶ ದಂಪತಿಗಳಾದಂಥ ಧ್ರುವ ಅವರು ಮತ್ತು ಮೇಡಮ್ ನಿಜವಾಗ್ಲೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನನ್ನ ಹತ್ರ ಫ್ರೀಡಂ ಬಂದಾಗ ಮಾಡಿ ನನ್ನ ಕಡೆಯಿಂದ ಏನಾಗುತ್ತೆ ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಅವರು ಮಾಡೋಣ ಸಲ ಯುದ್ವಾಲು ಇವತ್ತು ಒಂದು ಸಾಧಕರ ಚೇತನ ಪ್ರಶಸ್ತಿ ನೀಡಿ ಉತ್ತಮ ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸಿರುವಂಥ ಸಾಧಕರಿಗೆ ಸನ್ಮಾನ ಮಾಡುವ ಜೊತೆಗೆ ಅದ್ಭುತವಾಗಿ ನೃತ್ಯ ಮಾಡುವಂಥ ಮಕ್ಕಳುಗಳಿಗೆ ಪೇರೆಂಟ್ಸ್ಗಳಿಗೆ ಒಂದು ದೃಷ್ಟಿ ತೆಗಿಬೇಕು ಆ ರೇಜಿಗೆ ಮಕ್ಕಳು ಕೂಡ ನಾನು ಸ್ಟಾರ್ಟಿಂಗಿಂದ ನೋಡಿದೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಯುದ್ವಾಗಲೂ ಇಂಥ ವೇದಿಕೆಗಳು ಸಾಕಷ್ಟು ಸೃಷ್ಟಿಯಾಗಬೇಕು ಯಾಕಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡೋಂಥ ಕಾರ್ಯಕ್ರಮಗಳನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಹಾಗಾಗಿ ಇಂಥ ನಾದ ನಂತರ ಟ್ರಸ್ಟ್ನಲ್ಲಿ ನಾವೆಲ್ಲ ಸಹಕಾರ ಮಾಡಬೇಕು ವೇದಿಕೆರ ಗಣ್ಯರು ಕೂಡ ಸಹಕಾರ ಮಾಡಿ ಆ ಸಂಸ್ಥೆಯನ್ನು ಬಳಸ್ಬೇಕು ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ನಮ್ಮ ಪೇರೆಂಟ್ಸ್ಗಳಿಗೆ ಮತ್ತು ಎಲ್ಲ ಇವತ್ತಿನ ದಿನ ಪ್ರಶಸ್ತಿ ಪಡೆದಂಥರಿಗೆ ಶುಭಾಶಯಗಳನ್ನು ಕೊಡ್ತಾ ನನ್ನ ಮಾತು ವಿರಾಮವನ್ನು ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಆದರೆ ನಮ್ಮ ಮೊದಲನೇದ ನಮ್ಮ ಪೂಜ್ಯ ಗುರುಗಳ ಬಗ್ಗೆ ನಾನು ಮಾತಾಡ್ತೀನಿ ಯಾವ್ದೂತ್ರ ಅವರು ಎಲ್ಲೂ ಹೇಳ್ಕೊಡೋದಿಲ್ಲ ಸಾಕಷ್ಟು ಮಂತ್ರಿ ಮುಖ್ಯಮಂತ್ರಿಯಿಂದ ಎಂ ಪಿಗಳಿಂದ ಪ್ರತಿಯೊಬ್ಬರು ಅವ್ರ ಹತ್ರ ಬರ್ತಾರೆ ನಮನಗಳನ್ನು ಸಲ್ಲಿಸುತ್ತಾ ಇಲ್ಲಿ ಕೂತಿರುವ ನನ್ನ ಗುರುಗಳ ಕಾರಿಗೆ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಸ್ನೇಹಿತನಾದ ಚಂದ್ರು ಅವರಿಗೂ ನಮನಗಳನ್ನು ಸಲ್ಲಿಸುತ್ತಾ ಹಾಗೆ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮುಂದೆ ಕೂತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತು ಪೋಷಕ ವರ್ಗದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ತಯಾರಿ ಮಾಡ್ತಿರೋರು ಇವರು ಆ ಕಲಾವಿದರನ್ನ ತಯಾರಿ ಮಾಡ್ತಿರೋರು ಅದಕ್ಕೆ ಸಪೋರ್ಟ್ ಪೋಷಕರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಒಂದು ಕ್ಷಣದಲ್ಲಿ ನಾವು ಆಶಿಸ್ತೇವೆ ಎಲ್ರಿಗೂ ಕೂಡ ಧನ್ಯವಾದಗಳು ಚಂದ್ರಶೇಖರ್ ಅಧ್ಯಕ್ಷತೆಯನ್ನ ವಹಿಸಿ ಕಾರ್ಯಕ್ರಮದ ಬೆನ್ನೆಲುಬು ಅಂತಾನೆ ಹೇಳ್ಬೋದು ನಾದ ನರ್ತನ ಟ್ರಸ್ಟ್ ನ ಈ ಒಂದು ಹೆಜ್ಜೆ ನಾದ ಉತ್ಸವಕ್ಕೆ ಸಾರಥಿ ನಮ್ಮ ಶ್ರೀ ಗಂಡಸಿ ಸದಾನಂದ ಸ್ವಾಮಿ ಅವರಿಗೆ ಒಂದು ಜೋರ చప్పకర అభినారు బృహత్ కర్ణాట్య చప్పళి బలప నమ్మ ముఖ్య అతిథి ಉ ಕಲಾವಿದರು ಪ್ರಧಾನ ಕಾರ್ಯದರ್ಶಿಗಳು ಆದಂತೀಪ್ಸ್ ಅವರಿಗೂ ಕೂಡ ನಮ್ಮ ನಾದನಾಥನ ಟ್ರಸ್ಟ್ ವತಿಯಿಂದ ಪ್ರೀತಿಯ ಸನ್ಮಾನ ಶ್ರೀಯುತ ಸಂತೋಷ್ ಕಶ್ಯಪ್ ಅವರು ಬರಬೇಕು ರಾಜು ಅವರು ದಯವಿಟ್ಟು ವ್ಯಕ್ತಿ ಮಾಡಿ ನಾದನರ್ಥನ ಟ್ರಸ್ಟ್ ಪರವಾಗಿ ಚಪ್ಪ ಅವರಿಗೆ ಹಿರಿಯರಿಂದ ಆಶೀರ್ವಾದ ನಿಮ್ಮ ನಾದನರ್ತನ ಟ್ರಸ್ಟ್ ಇನ್ನಷ್ಟು ದೊಡ್ಡದಾಗಿ ನಿಮ್ಮ ಒಂದು ನಮ್ಮ ಬೆಳೆಯರೂಪಕರು ಬೃಂದಾವೀರೇಶ್ ಅವ್ರಿಗೆ ಜ್ವರ ಚಪ್ಪಾಳೆ ಬರಬೇಕು ದಯಮಾಡಿ ಕೂತ್ಕೊಳ್ಳಿ ನಿಮಗೂ ಕೂಡ ನಮ್ಮ ನಾಗರತ್ನ ಅವರಿಂದ ಸಮ್ಮಾನ ಇದೆ ಇಷ್ಟು ಹೊತ್ತು ನೀವೇನ್ ಕಾರ್ಯಕ್ರಮ ನೋಡಿದ್ರೆ ಅದನ್ನು ಅದ್ಭುತವಾಗಿ ನಿರೂಪಣೆ ಮಾಡಂದ ವೀರೇಶ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಬರಬೇಕು ವ್ಯವಸ್ಥೆ ಇದೆ ದಯಮಾಡಿ ಕಾರ್ಯಕ್ರಮದ ನಂತರ ನಾವೆಲ್ಲರೂ ಭೋಜನವನ್ನು ಸ್ವೀಕರಿಸಿ ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಒಂದು ವಿಶೇಷ ಕಲೆಯನ್ನ ತಂದ್ಕೊಟ್ಟಿದ್ದೀರಾ ನಿಮ್ಮ ಒಂದು ಸಹಕಾರ ಇದೇ ರೀತಿ ಇರಲಿ ಮಾಧ್ಯಮ ಮಿತ್ರರಿಗೆ ನಾ ದನ ಟ್ರಸ್ಟ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಅವರಿಗೆ ಪ್ರೀತಿಯ ಸನ್ಮಾನ ಪ್ರೀತಿಯ ಸನ್ಮಾನ ನಿಜವಾಗ್ಲು ಸಂತೋಷದ ಕ್ಷಣ ಅಂತಾನೆ ಹೇಳ್ಬೋದು ಎಲ್ಲ ಪೋಷಕರು ಕೂಡ ಹೆತ್ತ ತಂದೆ ತಾಯಿಗಳು ಬಯಸುವುದು ತಮ್ಮ ಮಕ್ಕಳ ಅಭಿವೃದ್ಧಿಯನ್ನ ಈ ಒಂದು ಅಭಿವೃದ್ಧಿ ಈ ಒಂದು ಸಂತೋಷದ ಕ್ಷಣಕ್ಕೆ ಸಾಕ್ಷಿಯಾಗಿರತಕ್ಕಂತಹ ಈ ಹಿರಿಯ ಜೀವಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ನಮಸ್ಕಾರ ನನ್ನ ಹೆಸರು ಧ್ರುವನಾರಾಯಣ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಶ್ರೀ ನಾದಾನ ಟ್ರಸ್ಟ್ನ ದಶಮಹೋತ್ಸವ ಸಮಾರಂಭದಲ್ಲೂ ವಿಜೃಂಭಣೆಯ ಕಾರ್ಯಕ್ರಮ ಜಗಿದೆ ಹಾಗೂ ಸಾಧಕ ಚೇತನ ಪ್ರಶಸ್ತಿ ಕೂಡ ಪ್ರಶಸ್ತಿದಾರರು ಬಂದು ಪ್ರಶಸ್ತಿ ಸ್ವೀಕಾರ ಮಾಡಿ ತುಂಬ ಖುಷಿಪಟ್ಟಿದ್ದಾರೆ ಹಾಗೂ ನಮ್ಮ ಪೋಷಕರೆಲ್ಲ ನಮಗೆ ತುಂಬ ಸಹಕಾರ ನೀಡಿದ್ದಾರೆ ಈ ದಿನ ತುಂಬ ಸೊಗಸಾಗಿ ಕಾರ್ಯಕ್ರಮ ನಡೆಸಿಕೊಟ್ಟ ನಮ್ಮ ಅಧ್ಯಕ್ಷ ಗಣ ಕಾರ್ಯಕ್ರಮದ ಅಧ್ಯಕ್ಷರಾದ ಗಣೇಶಿ ಸದಾಶಿವನಂದ ಅವರು ವೈದ್ಯಕ್ಕೆ ಸದಾನಂದ ಸ್ವಾಮಿಯವರು ಅಧ್ಯಕ್ಷರಾಗಿ ನಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ ಹಾಗೂ ಗುರುಜಿಗಳಾಗಿದ್ದರೂ ಗುರುಜಿಗಳಿದ್ದರು ಹಾಗೂ ತುಂಬ ಗಣ್ಯದ ಗಣ್ಯರ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಗೊಳಿಸಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ನಮ್ಮ ಸಂಸ್ಕೃತಿ ಸಂಗೀತನ ನ್ಯೂ ಎನ್ ಜನ್ರೇಷನಲ್ಲಿ ನಾವು ಬೀಜ ಬಿಟ್ಟು ಪ್ರಯತ್ನ ಪಡ್ತಾ ಇದ್ದೀವಿ ಎಲ್ಲರಿಗೂ ತುಂಬ ಸಹಕಾರ ಮಾಡ್ತಾ ಎಲ್ಲರಿಗೂ ಧನ್ಯವಾದ ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ